ಹಿಡಿದೆ ಕೆಲವು ವರ್ಷ ಆಯಿತು. ಸಭಾ ಕಂಪನ ಅಂಥೇಳಿ ನಮ್ಮ ಟೀಚರು ಮಚಾದವರು ಹೇಳ್ತಾ ಇದ್ರು, ನನಗೆ ಮಾತಾಡೋಕ್ಕಾಗಲ್ಲ ಅಂತೇಳಿ. ಅದೇ ರೀತಿ ಸಣ್ಣಕ್ಕೆ ಕಂಪನ ನನಗೂ ಇದೆ ಈಗ. ಅಲ್ಲ, ಶೀಲಾ ಸಿಸ್ಟರ್ದೇನು ಹೆದರಿಕೆ ಇಲ್ಲ ನನಗೆ, ಅವ್ರು ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ. ಬರ್ತಾ ಬರ್ತಾ ಎನರ್ಜಿ ಬರುತ್ತೆ, ಅದೇನು ತೊಂದರೆ ಇಲ್ಲ. ನನ್ನ ಅನಿಸಿಕೆ ಪ್ರಕಾರ ಇವತ್ತಿನ ಕಾರ್ಯಕ್ರಮ ಏನಿದೆ ಅದು ಸಂಪೂರ್ಣ ದೈವಚಿತ್ತ. ನಾನು ಅನ್ನೋದು ಏನೂ ಇಲ್ಲ ಇಲ್ಲಿ. ಆ ದೇವರ ಪ್ರೇರಣೆಯಿಂದ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ. ಅದೇ ಪ್ರಕಾರ ಇಲ್ಲಿ ನಾನು ಮಾಡಿದ್ದು ಎಂಥದ್ದೂ ಇಲ್ಲ, ನಾನೊಬ್ಬ ಒಂದು ಇದು ಅಷ್ಟೇ. ಅದರ ಚಿತ್ತದ ಪ್ರಕಾರ ಈ ಕಾರ್ಯಕ್ರಮ ನಡೀತಿದೆ ಬಿಟ್ಟರೆ ಹೇಳಿದ್ರೆ ದೇವರಿಂದ ಅಸಾಧ್ಯವಾಗೋದು ಯಾವುದೂ ಇಲ್ಲ. ನಮ್ಮ ಅನ್ಸಿಲ್ಲ ಒಂದು DPL ಹಾಕಳಿಸಿದ್ರು, ನಿಜವಾಗ್ಲೂ ನನಗದು ತುಂಬ ಇಂಪ್ರೆಷನ್ ಆಯಿತು. ದೇವರಿಂದ ಅಸಾಧ್ಯವಾಗೋದು ಯಾವುದೂ ಇಲ್ಲ, nothing is impossible with God, ಸತ್ಯದ ವಾಚಾರ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿರುವ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಲಿಲ್ಲಿ ಸಿಸ್ಟರ್ ಅವರೇ ಹಾಗೂ ಉಪಾಧ್ಯಾಯಿನಿ ವಂದನೀಯ ಸಿಸ್ಟರ್ ಆಲಿಸ್ ಮಸ್ಕರಂಜ ಅವರೇ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುವಂದನ ಸ್ವೀಕರಿಸಿರುವ ನನ್ನ ಆತ್ಮೀಯ ಸಿಸ್ಟರಾದ ಶೀಲಾ ಸಿಸ್ಟರ್ ಅವರೇ ಹಾಗೂ ನಮ್ಮ ಮಶೋದ ಟೀಚರ್ ಅವರೇ, ಹಾಗೂ ಈ ದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನನ್ನ ಪ್ರೀತಿಯ ಮಿತ್ರರಾದ ಸುಬ್ರಹ್ಮಣ್ಯ ಅವರೇ ಹಾಗೂ ನನ್ನ ಈ ಕಾರ್ಯಕ್ರಮದ ಒಂದು ಪ್ರೇರಕ ಶಕ್ತಿ ರಾಜೇಂದ್ರ ಅವರೇ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಈ ಶಾಲೆಯ ಪ್ರಸಕ್ತ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರಿಗೆ, ಸ್ಟಾಫ್ ಅವರೇ, ಹಾಗೂ ನಮ್ಮ ಸಹಪಾಠಿ ರೇಣುಕಾ ಅವರು, ಅವರು ಸ್ಪೋರ್ಟ್ಸಲ್ಲಿ ವೆರಿ ಕ್ವಿಕ್ ರನ್ನರ್, ಖೋಖೋ ಮತ್ತು ಸ್ಪೋರ್ಟ್ಸಲ್ಲಿ ರೇಣುಕಾ ಅವರೇ, ಸಾರಿ ಸ್ವಲ್ಪ ಇದಾಗ್ತಿದೆ. ಅದೇ ರೀತಿ ಕಂಪನಿ ಏನಿಲ್ಲ ಆಶಾ. ಕಂಪನಿರಕ್ಕೆ ನಾವು ನೂರಾರು ಸಭೆಯನ್ನು ನಡೆಸಿದ್ದೀವಿ. JDSL general secretary ಆಗಿ ಕೆಲಸ ಮಾಡಿದ್ದೀನಿ, ಅದರೊಳಗೇನು ಇದೇನಿಲ್ಲ. ಬಟ್ ಈಗ ಸ್ವಲ್ಪ ಗ್ಯಾಪ್ ಆಗಿದ್ದರಿಂದ ಇದೆಲ್ಲ ಆಗ್ತಾಯಿದೆ. ಇರಲಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ನಮ್ಮ ಆಗಮಿಸಿರುವಂಥ ಎಲ್ಲ ನನ್ನ ಸಹಪಾಠಿಗಳು, ದೂರದ ಊರಿಂದ ಬಂದಂಥ ಎಲ್ಲ ಸಹಪಾಠಿಗಳಿಗೂ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸುತ್ತಾ, ಅದೇ ಥರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶಿಕ್ಷಕ ವರ್ಗದವರಿಗೂ ಹೃತ್ಪೂರ್ವಕದ ವಂದನೆ ವಂದನೆಯನ್ನು ಅರ್ಪಿಸುತ್ತಾ, ಈ ಶಾಲೆಯ ಅಧಿದೇವತೆ ಸಂತ ಮರಿಯಮ್ಮನವರನ್ನು ವಂದಿಸುತ್ತಾ, ಅದೇ ರೀತಿ ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರಿದ ಯೇಸು ಸ್ವಾಮಿಯನ್ನು ಸ್ಮರಿಸುತ್ತಾ, ಅದೇ ರೀತಿ ಈ ಕಾರ್ಯಕ್ರಮ ಮೊಟ್ಟ ಮೊದಲವಾಗಿ ನಿರೂಪಿತ ಆಗಿದ್ದು, ಒಂದು ಮೀಟಿಂಗ್ ಕರೆದಿದ್ದು ನಮ್ಮ ಕೋದಂಡರಾಮ ದೇವಸ್ಥಾನದಲ್ಲಿ. ಆ ದೇವರಲ್ಲಿ ಆ ದಿನ ನಾವು ಪೂಜೆ ಮಾಡಿ ಅವತ್ತು ಎಲ್ಲ ಮೀಟಿಂಗಲ್ಲಿ ಬಂದಿದ್ದರು, ಕ್ಲೋಡಿ ಬಂದಿದ್ದ ಎಲ್ಲ ನಮ್ಮ ಎಲ್ಲ ಮಿತ್ರರು ಆಗಮಿಸಿದರು. ನಾವೆಲ್ಲರೂ ಪ್ರಾರ್ಥನೆ ಮಾಡಿ ಕೋದಂಡರಾಮ ದೇವರಲ್ಲಿ ಈ ಕಾರ್ಯಕ್ರಮ ಅಡೆತಡೆಯಿಲ್ಲದೆ ನಿರ್ವಿಘ್ನವಾಗಿ ನಡೆಯಲಿ ಅಂತ ಹೇಳಿ ಆ ದೇವರಲ್ಲಿ ಕೋದಂಡರಾಮನಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿ ಈ ಊರಿನ ಪುರದೈವ ರಾಮೇಶ್ವರನನ್ನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಈ ಶಾಲೆ ಸೆಂಟ್ ಮೇರಿಸ್ ಶಾಲೆ ಪ್ರಾರಂಭವಾಗಿದ್ದು 1957ನೇ ಜೂನ್ 1ರಂದು. ಇಲ್ಲಿಗೆ ಇದಕ್ಕೆ 67 ವರ್ಷ ಕಳೀತಾ ಇದೆ, 67 ಇಯರ್ಸ್ ಓಲ್ಡ್. ನಾವು ಈ ಶಾಲೆಯಲ್ಲಿ ಇಲ್ಲಿವರೆಗೆ 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಯಿಂದ ವಿದ್ಯೆ ಕಲಿತು ಎಲ್ಲ ಬೇರೆ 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 ಸ್ಥಳಗಳಲ್ಲಿ, ರಾಜಕೀಯ ಕ್ಷೇತ್ರ ಇರ್ಬೋದು, ಇನ್ನು ಬೇರೆ ಇರ್ಬೋದು, ಡಾಕ್ಟ್ರು, ಇಂಜಿನಿಯರ್ ಏನೇನೋ ಆಗಿ ಅವರ ಪ್ರಭುತ್ವವನ್ನು ತೋರಿಸಿದ್ದಾರೆ. ಅದರೊಳಗೆ ಎರಡು ಮಾತಿಲ್ಲ. ಅದೇ ರೀತಿ ಈ 75-76ನೇ ಸಾಲಿನಲ್ಲಿ, 75-76ನೇ ಸಾಲಿನಲ್ಲಿ ಈ ನಾವು 7ನೇ ಕ್ಲಾಸ್ನಲ್ಲಿ ಒಟ್ಟು 79 ವಿದ್ಯಾರ್ಥಿಗಳು ಈ ಪಬ್ಲಿಕ್ ಎಕ್ಸಾಮ್ ಅಟೆಂಡ್ ಮಾಡಿದ್ದು. ಅದರೊಳಗೆ ಎ ಸೆಕ್ಷನ್ನಲ್ಲಿ 36 ಜನ ಫಸ್ಟ್ ಕ್ಲಾಸ್, 4 ಜನ ಕೇವಲ ಸೆಕೆಂಡ್ ಕ್ಲಾಸ್. ಬಿ ಸೆಕ್ಷನ್ನಲ್ಲಿ 35 ಜನ ಫಸ್ಟ್ ಕ್ಲಾಸು, 4 ಜನ ಸೆಕೆಂಡ್ ಕ್ಲಾಸ್. ಒಟ್ಟು 79ರಲ್ಲಿ 100% ರಿಸಲ್ಟ್ ನಾವು ಅವತ್ತು ಗ್ಯಾದರ್ ಮಾಡಿದ್ವಿ. ಇದು ಈ ಶಾಲೆಯ ಸಾಧನೆ. ಅದರೊಳಗೆ ಈ ಶಾಲೆ ಸಾಧನೆ, ಅದರೊಳಗೆ ಎರಡು ಮಾತೇ ಇಲ್ಲ. ಇನ್ನು ಈ ಶಾಲೆ ನಮಗೆ ಬರೀ ವಿದ್ಯೆ ಮಾತ್ರ ಕಲಿಸ್ಲಿಲ್ಲ, ನಮಗೆ ಸಂಸ್ಕಾರ ಕೊಟ್ಟಿದೆ. ಸಂಸ್ಕಾರ ಅಂದರೆ ಏನು? ಗುರಿಯರಲ್ಲಿ ಭಕ್ತಿ ಇರೋದು. ಆ ಸಂಸ್ಕಾರದಿಂದಲೇ ಇವತ್ತಿನ ಕಾರ್ಯಕ್ರಮ ನಡೀತಿರೋದು. ಗುರಿಯರಲ್ಲಿ ಭಕ್ತಿ ತೋರಿಸುವಂಥದ್ದು, ದೊಡ್ಡವರಿಗೆ ಗೌರವ ಕೊಡುವಂಥದ್ದು, ಮಾತೃಪಿತೃರನ್ನ ಒಳ್ಳೆ ರೀತಿ ನೋಡ್ಕೊಳ್ಳೋ ಅಂಥದ್ದು, ಇವೆಲ್ಲ ಇವು ಸಂಸ್ಕಾರ ಅಂತವೆ. ಆದರೆ ಇವತ್ತು ನಮ್ಮ ಇವತ್ತಿನ ಶಾಲೆ ಎಜುಕೇಷನ್, ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾರು ತಪ್ಪು ತಿಳಿಬಾರ್ದು, ವೈಯಕ್ತಿಕ ಅಭಿಪ್ರಾಯ ಇದು. ನಾನೀಗ ಎಲ್ಲ ಅಬ್ಸರ್ವ್ ಮಾಡ್ತಿದ್ದಂಗೆ ಶಾಲೆಗಳು ಕಾಂಪಿಟೇಷನ್ 100% ರಿಸಲ್ಟು, 97 ಡಿಸ್ಟಿಂಕ್ಷನ್ ಬೋರ್ಡ್, ದೊಡ್ಡ ದೊಡ್ಡ ಬೋರ್ಡ್ ಹಾಕಿ ಎಲ್ಲ ಮಾಡ್ತಾರೆ, ಆಯಿತಾ? ಆದರೆ ಅಲ್ಲಿ ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ ಅಂತ ನನ್ನ ಭಾವನೆ. ಒಂದು ಉದಾಹರಣೆ ಕೊಡ್ತೀನಿ, ಈ ಸಂಸ್ಕಾರದ ವಿಚಾರದಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನೀವು ಮಕ್ಕಳನ್ನ ಓದಿಸ್ತೀರಿ, BA, BSc, doctor, engineer, MPL ಏನೇನೋ ಮಾಡ್ತೀರಿ. ಆಯಿತು, ಓದಾದ್ಮೇಲೆ ಏನು ಮಾಡ್ತಾರೆ ಅವರು? ಹಣದ ಸೆಗೆಲ್ಲ ಈಗೆಲ್ಲ ಗ್ಲೋಬಲ್ ವರ್ಲ್ಡ್, ಎಲ್ಲಿಗೆ ಯಾರು ಅಮೇರಿಕಕ್ಕೆ ಹೋಗ್ಬೋದು, ಇಂಗ್ಲೆಂಡಿಗೆ ಹೋಗ್ಬೋದು, ಇನ್ನೆಲ್ಲಿ ಮಸ್ಕ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಹೋಗ್ತಾರೆ ಅವರು ಹಣದಾಸೆಗೆ. ಒಳ್ಳೆ ಸಂಬಳ ಸಿಗತ್ತಂದರೆ ಇಲ್ಲಿ ಅಯ್ಯೋ ಒಂದು 20,000 ಕೊಡೋಕ್ಕಿಂತ ಅಲ್ಲಿ 2 ಲಕ್ಷ ಕೊಟ್ಟರೆ ಯಾರು ಮಾಡಲ್ಲ. ಹೋಗ್ತಾರೆ, ಸೀದಾ ಹೋಗ್ತಾರೆ. ಎಲ್ಲಿಗೆ? ಫಾರಿನ್ನೇ ಹೋಗ್ತಾರೆ. ಫಾರಿನ್ನಿಗೆ ಹೋಗಿ ಅಲ್ಲೇ ಸ್ಟೇ ಆಗ್ತಾರೆ, ಅಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾರೆ. ನಮ್ಮ ಇಲ್ಲಿನ ಎಲ್ಲ ತನವನ್ನು ಮರೀತಾರೆ. ತಂದೆ ತಾಯಿಗೆ ಫೋನ್ ಮಾಡ್ತಾರೆ, ಏನಂತೇಳಿ ಅಪ್ಪ ಅಮ್ಮನವರಿಗೆ ಫೋನ್ ಮಾಡ್ತಾರೆ, ನೋಡಿ ನೀವು ಸಾಧ್ಯ ಆದರೆ ಇಲ್ಲೇ ಬಂದುಬಿಡಿ, ಇಲ್ಲಿ ಸಾಧ್ಯವಾದರೆ ಇಲ್ಲೇ ಬಂದುಬಿಡಿ, ನಮಗಲ್ಲಿ ಏನು ಆಸ್ತಿ ಭೂಮಿ ಏನು ಮಾಡೋದು ಬೇಡ ಇಂಡಿಯಾದಲ್ಲಿ, ನಾವೆಲ್ಲ ಇಲ್ಲಿ ವೆಲ್ ಆ್ಯಂಡ್ ಗುಡ್ ಇದೆ. ಎಂಥ ಬೇಜಾರ ಸಂಗತಿ ನೋಡಿ. ಸಂಸ್ಕಾರ ಇಲ್ದಿದ್ರೆ ಏನಾಗತ್ತೆ ಅಂತೇಳಿ. ಇಲ್ಲಿ ಹಿರಿಯ ಜೀವಗಳು ನಮ್ಮ ಮಕ್ಕಳು ಬರ್ತಾರೆ, ನಮ್ಮನ್ನ ನೋಡ್ತಾರೆ, ಮಾಡ್ತಾರೆ ಅಂತ ಎಷ್ಟು ಆಸೆಯಲ್ಲಿರ್ತೇವೆ. ಆದರೆ ಅವರು ಹೇಳ್ತಾರೆ ನೀವು ಇಲ್ಲಿ ಬಂದುಬಿಡಿ, ಇವ್ರಿಗೆ ಇಲ್ಲಿನ ಒಂದು ಸಂಬಂಧ ಬಿಟ್ಟು ಹೋಗೋಕ್ಕಾಗತ್ತಾ? ಆ ಹಿರಿಯ ಜೀವಗಳು 60-70 ವರ್ಷ ಆದರೆ ಹೋಗೋಕ್ಕಾಗಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ಹೇಳೋದು ಸಂಸ್ಕಾರ. ಸಂಸ್ಕಾರ ಇಲ್ದಿರ ಏನಾಗತ್ತೆ ವಿದ್ಯೆಯಲ್ಲಿ? ಈ ರೀತಿಯ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಇದು ಸತ್ಯ ತಾನೇ? ಸತ್ಯ ತಾನೇ? ಹಾಂ, ಅದೇ. ಅದರಿಂದ ಸಂಸ್ಕಾರ ಇಲ್ದಿದ್ದ ವಿದ್ಯೆ ಅದು ದುಡ್ಡಾಗಿರ್ಬೋದು, ಮನೆ ಕಟ್ಬೋದು, ಆಸ್ತಿ ಕಟ್ಬೋದು, ಏನೇನೋ ಮಾಡ್ಬೋದು. ಆದರೆ ಸಂಸ್ಕಾರದ ಇಲ್ಲದೆ ವ್ರತ ಅಂತ ಹೇಳ್ತೀವಿ. ಆದರೆ ನಮ್ಮ ಶಾಲೆಯಲ್ಲಿ ಓದ್ಬೇಕಾದ್ರೆ ಆ ಸಂಸ್ಕಾರ ನಮಗೆ ಮನೆಯಿಂದ ಬರಲಿಲ್ಲ. ನಾವೆಲ್ಲ ತುಂಬ ಪೂರ್ ಫ್ಯಾಮಿಲಿಯಿಂದ ಬಂದವರು, ಭಾರಿ ಕಷ್ಟದಿಂದ ಬಂದವರು. ಆದರೆ ನಮ್ಮ ತಂದೆ ತಾಯಿ ನಮ್ಗೆ ಯಾವುದೋ ಊಟಕ್ಕಾಗಲಿ ಯಾವುದಕ್ಕಾಗಲಿ ಏನು ತೊಂದರೆ ಇರಲಿಲ್ಲ. ಅದು ಕ್ಲೋಡಿಯವರಿಗೆ ಗೊತ್ತುಂಟು, ನಂದಕಿಶೋರಿಗೆ ಗೊತ್ತುಂಟು. ನಂದಕಿಶೋರ್ ನಮ್ಮದು ದೋಸ್ತಿ ಹೆಂಗಂದರೆ, ಅವನು ಅಲ್ಲಿಂದ ಎಲ್ಲಿ ಗೋಡನಿಂದ ಹುರ್ಕಡ್ಲೆ ಮತ್ತು ಬೆಲ್ಲ ತಂದು ಕೊಡ್ತಿದ್ದ. ಅಂದು ಗಿರಾಕಿ ನಾನೇ ಅವನಿಗೆ ಫಸ್ಟ್. ಹಾಗೆ ಅವನ್ನ ನಾನು ಮರೆಯಂಗೇ ಇಲ್ಲ. ಈ ರೀತಿ. ಈಗ ಅದಾದಮೇಲೆ ಈ ಶಾಲೆ 1957 ಪ್ರಾರಂಭ ಆಯಿತು. 5,000 ವಿದ್ಯಾರ್ಥಿ. ನಮಗೆ ಸ್ವಲ್ಪ ಮರಿ ಶಕ್ತಿ ಇದೆ, ಈಗ ವಯಸ್ಸಾಗ್ತಾ ಬಂತಲ್ಲ, ಮರಿ ಇದು ಮಾಡೋಕ್ಕೆ ಆಗ್ತಿರಲಿಲ್ಲ. ಆದರೆ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಇದಕ್ಕೆ ಮೂಲ ಕಾರಣ ಏನು, ಈ ಸುವರ್ಣ ಸಂಭ್ರಮ ಹೇಗೆ ಬಂತು ಅಂತ ಹೇಳಿದರೆ, ಇದಕ್ಕೆ ಮೂಲ ಕಾರಣ ನಾವು ರಾಜೇಂದ್ರ ಅವರು. ಫಸ್ಟ್ ನನಗೆ 5ನೇ ಕ್ಲಾಸ್ ಫೋಟೋ ಕಳಿಸಿದ್ದ, ಅದನ್ನ ನೋಡಿ ಖುಷಿ ಆಯಿತು. ಆದರೆ ನಾನು ಕಾರ್ಯಕ್ರಮದ ಐಡಿಯಾ ಮಾಡಿರಲಿಲ್ಲ. ಕಡೆ 7ನೇ ಕ್ಲಾಸ್ ಫೋಟೋ ತೋರಿಸಿದ್ದು. 7ನೇ ಕ್ಲಾಸ್ ಫೋಟೋ ಕೊಟ್ಕೊಳ್ಳೋ ಅಷ್ಟು ಇದು ಬರಲಿಲ್ಲ ನಮಗೆ. ಇದನ್ನೆಲ್ಲ ಯಾರು ಮಾಡ್ತಾರೆ ಮಾರಿ ಇವ್ರು ಹುಡ್ಕೋ ಒಬ್ಬರು ನಮ್ದು ಗುರುತು ನಮಗೆ ಈ ಫೋಟೋ ಅಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಕಡೆಗೆ ನಾನೇನು ಮಾಡಿದೆ, ನೋಡೇ ಬಿಡೋಣ ಅಂತ ಒಬ್ಬೊಬ್ಬರನ್ನೇ ಗುರುತು ಮಾಡ್ಕೊಂಡು ಕೂತೆ. ಕೂತ್ ಕೂಡಲೇ ಅದು ಎಷ್ಟನೇ ವಯಸ್ಸಿಗೆ ಬಂತು ಅಂತೇಳಿ 75, 76ಕ್ಕೆ ಬಂದು ನಿಲ್ತು. 75, 76 ಅಂದಾಗ ನಾವು ಚರ್ಚ್ ಸ್ಕೂಲ್ ಬಿಟ್ಟಾಯಿತು ಅಂತೇಳಿ ಆ 75, 76 ಲೆಕ್ಕ ಹಾಕ್ಕೊಂಡು ಈ 2024ಕ್ಕೆ ಲೆಕ್ಕ ಹಾಕಿದಾಗ ಕರೆಕ್ಟ್ 50 ವರ್ಷಕ್ಕೆ ಬಂತು. ಆವಾಗ 50 ವರ್ಷದಿಂದ ಸುವರ್ಣ ಸಂಭ್ರಮ. ಆ ಸುವರ್ಣ ಸಂಭ್ರಮ ಅಂಥದ್ದು ಏನು ಉಂಟು ನಮಗೆ ಒಂದು ಇಂಪ್ರೆಷನ್ ಆಯ್ತು, ಮಾಡಲೇಬೇಕು ಅಂತೇಳಿ ಕಡೆ ಚರ್ಚೆ ಮಾಡಿದೆ, ರಾಜು ಹತ್ರ ಕೇಳಿದೆ. ಅದು ನಮ್ಮ ಅದೃಷ್ಟಕ್ಕೆ ಎ ಕ್ಲಾಸಿನ ಫೋಟೋ ಜೊತೆಗೆ ಬಿ ಕ್ಲಾಸಿನ ಫೋಟೋ ಇವನ ಹತ್ರ ಇತ್ತದು. ಯಾರ ಹತ್ರ? ನಂದಕಿಶೋರ್ ಹತ್ರ ಮುಚ್ಚಿಟ್ಟಿಟ್ಕೊಂಡಿದ್ದ.
ಹೌದು, ಕೊಡು ತೆಗಿಬೇಕಾದ್ರೆ ಬಾರ್ದು ಅಂತ ಕೊಟ್ಟ ಕಡೆಗೆ. ಅಲ್ಲ, ಅಲ್ಲಿ ಹೇಳಿದ ಸತ್ಯ ವಿಚಾರ. ಇಲ್ಲ ಇಲ್ಲ, ದುಡ್ಡಿಲ್ಲ. ಅದು ಹುಡುಗ ಅವ್ರ ಅಂಗಡಿಯಲ್ಲಿ ಒಂದು ಟೀ, ಅರ್ಧ ಟೀ ಉಂಟು ನಮಗೆ, ಏನು ತೊಂದರೆ ಇಲ್ಲ, ಆಯಿತಾ. ಆ ರೀತಿಯಾಗಿ ಈ ಸುವರ್ಣ ಇದು ಕಾರ್ಯಕ್ರಮದ ಒಂದು ಇದು ಚಾಲನೆ ಸಿಕ್ತು. ಅಲ್ಲಿಂದ ನಾವು ತಡ ಮಾಡಲೇ ಇಲ್ಲ. ನಮ್ಮ ಸಿಸ್ಟರ್ ಸಿಲಿಯವರಿಗೆ ಸಖತ್ ನಾವು ಜೀವ ತಿಂದಿದ್ದೀವಿ. ಬಂದು 50 ವರ್ಷದ ಹಳೆ ರೆಕಾರ್ಡ್ ಕೊಡೋಕ್ಕೇನು ಹುಡುಗಾಟ ಕೆಲಸ ಅಲ್ಲ. ಅವನ್ನೆಲ್ಲ ಹುಡ್ಕೊಟ್ಟು ಇವನು ಯಾರೋ ಬಂದ. ಆದರೆ ಅವ್ರು ಎಷ್ಟೊಂದು ಖುಷಿಯಲ್ಲಂದರೆ ಅಷ್ಟು ಇಂಟ್ರೆಸ್ಟ್ ತೋರಿಸಿದ್ದಕ್ಕೆ ನಮ್ಗೆ ಅದು ಒಂಚೂರು ಮೂವ್ ಆಗ್ಸೋದು. ಎಲ್ಲರೂ ನಮ್ಗೆ ಕಾಯಿಸಿದರೆ 15 ದಿನ ಒಂದು ತಿಂಗಳು ಇದು ಬಿಟ್ಟು ಬಿಟ್ಟು ಬಾ ಅಂತ ಕಳಿಸಿದ್ರೆ ನಾವು ನಿಜವಾಗ್ಲೂ ಅಲ್ಲಿಗೆ ಒಂಥರ ಎಂತ ಬೇಡ, ಯಾರಿಗೆ ಇಂಟ್ರೆಸ್ಟ್ ಇಲ್ಲ. ಮೀಟಿಂಗ್ ಕರ್ಕೊಳ್ಳೋ ಒಂದು 5 ಜನ ಬರ್ತಿದ್ರು, 5 ಥರದ ಮಾತು ಹೇಳ್ತಿದ್ರು, ಅದು ಯಾವುದು ಕಾರ್ಯರೂಪಕ್ಕೆ ಬರ್ತಿರ್ಲಿಲ್ಲ. ಸದಾನಂದ ಅದೇ ಹೇಳ್ತಿದ್ದ, ಆಯಿತಾ. ಬಡ್ಜೆಟ್ 6 ಲಕ್ಷ 7 ಲಕ್ಷ ಇತ್ತು, ಆಯಿತಾ. ಅದೇ ಆದರೆ ನಾವು ಕೈ ಬಿಟ್ಟು ಬಿಡ್ತಾ ಅಂತ ಗೊತ್ತಾಯ್ತು, ದುಡ್ಡು ಕಲೆಕ್ಟ್ ಆಗ್ತಿರಲಿಲ್ಲ. ಆವಾಗ ನಾವು ಫಸ್ಟಿಗೆ ನಾವು ಇವತ್ತು ಏನು ವಿಚಾರ ಅಂದರೆ, ಈ ಕಾರ್ಯಕ್ರಮ ನೋಡಬೇಕಾದ್ರೆ ನಾವು ಫಸ್ಟ್ ನಾವು ಭೇಟಿಯಾಗಿದ್ದು ಅಬ್ದುಲ್ ಮುಜೀದಿಗೆ. ಅವ್ರು ದೊಡ್ಡ ಸೌಕಾರ ಅಂತಲ್ಲ, ಅವನು ನಿಜವಾಗ್ಲೂ ಅವನು ಎಷ್ಟು ನಮ್ಮ ಶಾಲೆಯಲ್ಲಿ ಅತಿ ಎತ್ತರ ಇರೋದು ಅವನೇ, ಅತಿ ಎತ್ತರದ ವ್ಯಕ್ತಿ ಅವನೇ. ಆದರೆ ಅವನ ಉದಾರ ಗುಣಗಳು ಅಷ್ಟೇ ಎತ್ತರ ಇದ್ದಾವೆ. ಅವರು ಕೊಡುಗೈ ದಾನಿ, ಇದು ಹೆರಿಡಿಟಿಯಿಂದ ಬಂದಿದೆ. ಅವರ ಅಜ್ಜ ಖಾದರ್ ಸಾಹೇಬರು ಅವ್ರ ಮನೇಲಿ ತಿಂದಿದ್ದವರಿಲ್ಲ ಬಿರಿಯಾನಿ, ಅವರು ಕೊಟ್ಟಿದ್ದ ಎಲ್ಲ ಕಾರ್ಯಕ್ರಮ ಹಿಂದೂ ಕಾರ್ಯಕ್ರಮಗಳಿಗೆ ಅವ್ರು ದುಡ್ಡು ಕೊಟ್ಟಿದ್ದಾರೆ. ಮುಜೀಬನಿಗೂ ಅದೇ ಥರ ಆ ಉದಾತ್ತ ಗುಣಗಳು ಅವರು ದೈವದತ್ತಾಗಿ ಬಂದಿದೆ. ನಿಜವಾಗ್ಲೂ I am appreciated. ಅವರಿಗೆ ಹಿಂದೂಗಳ ಬಗ್ಗೆ, ಹಿಂದೂ ದೇವರ ಬಗ್ಗೆ ಎಷ್ಟೊಂದು ಅಭಿಮಾನ. ನಮಗೆ ಅಲ್ಲಿ ಹೋಗ್ಕೊಳ್ಳಿ, ಅವರು ಆಫೀಸಿಗೆ ಹೋಗ್ಕೊಳ್ಳಿ, ಗೌರವತೆಯಿಂದ ಕೂಡಿಸಿ ಮುಂದಿಂದ ಹೇಳ್ತೀನಿ, ಮಾಡಿದ್ದು ಹೇಳಿಲ್ಲ ಈ ಟೈಮಲ್ಲಿ ಹೇಳಿದ್ರೆ ಮತ್ತಿನ್ನೇನು ಮಾಡೋದು. ಸ್ಟಾರ್ ಹೋಟ್ಲಲ್ಲಿ ನಮ್ಗೆ ಊಟ ಹಾಕಿ ಕಳಿಸಿದ್ದಾರೆ ಪ್ರತಿ ಸಲ. ಅಂತ ಅದೇ ಅತಿ ಹೆಚ್ಚಿನ ದೇಣಿಗೆ ಕೊಟ್ಟಿದ್ದಂದರೆ ಮುಜೀಬ್ ಅವರು, ಕೊಟ್ಟ ಮಾತಿನಂತೆ ನಡ್ಕೊಂಡವರು ಮುಜೀಬ್ ಅವರು. ಇವತ್ತು ಅವರಿಗೆ ಅವರ ಅದೃಷ್ಟ ನೋಡಿ ಹೇಗೆ, ಇವತ್ತು ಅವರಿಗೆ ಗುರುವಂದನಾ ಕಾರ್ಯಕ್ರಮದ ಅವಕಾಶ ಅವರಿಗೆ ಸಿಕ್ಕಿದೆ. ಗುರುವಂದನೆ ಸಂಪೂರ್ಣ ಖರ್ಚು ದೇಣಿಗೆ ಸಂಪೂರ್ಣ ಮುಜೀಬ್ ಅವರೇ ಕೊಟ್ಟಿದ್ದು. ಆದ್ದರಿಂದ ಗುರುಗಳ ಆಶೀರ್ವಾದ ಏನುಂಟು ಮುಜೀಬ್ ಅವರ ಮೇಲೆ ಇದೆ. ಆ ದಯಮಯದ ಅಲ್ಲವನು ಅವರಿಗೆ ಮುಂದಿನ ದಿನದಲ್ಲಿ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಇನ್ನೂ ಹೆಚ್ಚು ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ಎಲ್ಲ ಹೇಳಬೇಕು, ಹೇಳಲೇಬೇಕು, ಏನು ಮಾಡೋಕ್ಕಲ್ಲ. ಇನ್ನು ಕಿಶೋರ ಈ ಕಾರ್ಯಕ್ರಮದಲ್ಲಿ ಹೆಂಗಂದರೆ, ನಾವು ಅವಾಗ ನಮ್ಮ ರಾಘವೇಂದ್ರ ಅವರು ಸ್ವಲ್ಪ ಲೇಟಾಗಿ ಬಂದು, ಈ ಕಾರ್ಯಕ್ರಮ 2 ತಿಂಗಳು ಮುಂಚೆನೇ ಆಗ್ತಿತ್ತು. ನಮ್ಮ ರಾಘವ್ ಅವರಿಗೆ ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ ಅವರು ಲೇಟಾಗಿ ಬಂದರು. ಅಲ್ಲಿಗೆ ನಾನು ಇವ್ರ ಅಂಗಡಿ ಕಟ್ಟೆ ಕಾಯ್ತಾ ಇದ್ದೆ, ಯಾರು ಕಿಶೋರ್ ಅಂದು. ಅರ್ಧ ಟೀ ಕುಡಿಸ್ತಿದ್ದ, ನಾಳೆ ಮಾಡೋಣ ಅಂತಿದ್ದ. ನಾಳೆ ಅವನ ಕೈಗೆ ಅವನಿಗೆ ಪುರ್ಸೊತ್ತಿಲ್ಲ, ಎಂತೆಂಥ ಮಾಡಿ ಏನು ಇದೇ ಥರ ನಿಧಾನ ಆಗ್ತಿತ್ತು. ಕಡೆಗೆ ನಮ್ಮ ರಾಘವೇಂದ್ರ ಬಂದ ಮೇಲೆ ಅದು ಸ್ವಲ್ಪ ಫಾಸ್ಟ್ ಆಗ್ತಾ ಬಂತು. ಅಲ್ಲಿಂದ ಇನ್ನು ಯಾರು ನಮಗೆ ಸಹಕಾರ ನಡೆದು ಮೊದಲಿಂದನೂ ಅಂದರೆ ನಮ್ಮ ಅನ್ಸಿಲ್ಲ ಅವರು, ಅವಳು ನನ್ನ ಬಾಲ್ಯದ ಗೆಳತಿ.
ಅವ್ರ ಮನೆಯಲ್ಲಿರುವಂಥ ಅವ್ರ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ನಮ್ಗೆ ಆತ್ಮೀಯರು. ಈ ಶೀಲಾ ಸಿಸ್ಟರಿಗೆ ಲಿಂಕ್ ಮಾಡಿಕೊಟ್ಟಾರೆ ಅವರು. ಶೀಲಾ ಸಿಸ್ಟರ್ ಎಲ್ಲಿದೆ ಏನಂತ ಫಸ್ಟ್ ಲಿಂಕ್ ಮಾಡಿಕೊಟ್ಟಾರೆ ಅವರು. ಅವ್ರನ್ನ ಇವತ್ತು ಜವಾಬ್ದಾರಿಯಲ್ಲಿ ಕರ್ಕೊಂಬಂದು, ಕಾರಲ್ಲಿ ಕರ್ಕೊಂಬಂದು ಅವರಿಗೆ ಎಲ್ಲ ಥರದ ಸಹಕಾರ ಕೊಟ್ಟವರು ಅನ್ಸಿಲ್ಲ ಅವರು. ಅವ್ರು ನಿಜವಾಗ್ಲೂ ಅವರಿಗೆ ಆ ನಮ್ಮ ಯೇಸು ಸ್ವಾಮಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ಇನ್ನು ನಮ್ಮ ಧ್ವಜಸ್ತಂಭ ಕೊಟ್ಟವರು ಸೂರ್ಯಕಾಂತ್. ನಾವು ಅದು ಕಲ್ಪನೆಯೇ ಇರಲಿಲ್ಲ ಇವ್ರು ಅಂತೇಳಿ. ಅವ್ರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದವ್ರದ್ದು ಸೂರ್ಯಕಾಂತ್ ಅವರು. ಅವ್ರು ಸ್ವಲ್ಪ ಸಣ್ಣ ಸೈಜು, ಅವ್ರ ಕೀರ್ತಿ ಇವತ್ತು ಧ್ವಜ ಹೆಂಗೆ ಹಾರಾಡುತ್ತಿದೆ ಅದೇ ರೀತಿ ಅಜರಮರಾಗಿ ಹಾರಾಡ್ತಾ ಇರ್ತದೆ. ಇಲ್ಲಿ ಕಾಲು ಇಟ್ಕೊಳ್ಳೆ ನೆನಪಾಗೋದೇ ಈ ಧ್ವಜಸ್ತಂಭ. ಅಷ್ಟು ಬ್ಯೂಟಿಫುಲ್ಲಾಗಿ ಅದು ಇವತ್ತು ಅನಾವರಣಗೊಂಡಿದೆ. ಅವ್ರ ತಂದೆ ಪಾಂಡುರಂಗ ಭಟ್ರು ಅದನ್ನ ನೆರವೇರಿಸಿಕೊಟ್ಟಿದ್ದಾರೆ. ನಿಜವಾಗಲೂ ಅವರಿಗೆ ನಮ್ಮ ಅವರ ಇಷ್ಟ ದೇವರಾದ ಕೋದಂಡರಾಮ, ನಮ್ಮ JSP ಅವರು ಸಾಧಾರಣ ಕೋದಂಡರಾಮ ತುಂಬ ಇಷ್ಟ ಅಂತ ಕಾಣುತ್ತೆ ಅಲ್ಲ ಸದಾ, ಹೌದಲ್ಲ? ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಬಟ್ ಅವ್ರಿಗೆ ಇಷ್ಟ ದೇವ ಆ ಕೋದಂಡರಾಮ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಕೊಡು, ಇನ್ನೂ ಒಂದು ಅನೇಕ ಕೆಲಸಗಳನ್ನು ಅವರನ್ನು ಮಾಡಿಸಲಿ ಅಂತೇಳಿ ಕೇಳ್ಕೊಳ್ತೀನಿ. ಅಲ್ಲಿಂದ ಇನ್ನು ಕೊನೆಯದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಅನ್ನದಾನ ಪ್ರಭು ಯಾರು, ಇವತ್ತಿನ ಊಟ ಉಪಚಾರ ಅದು ವೈಭವ ಎಲ್ಲ ಮಾಡಿದವರು ಯಾರು? ನಮ್ಮ ರಾಘವೇಂದ್ರ ಅವರು. ಅವನು ಎಲ್ಲರೂ ಈ ಕಾರ್ಯ ಈಗ ಅವನು ಎಲ್ಲ ಇನ್ವಾಲ್ವ್ ಆಗಲಿಲ್ಲ ಅಂದರೆ, ಇವನು ಮೊದಲೇ ಒಂದು ತಿಂಗಳು ಮುಂಚೆ ಆಗಿದೆ, 2 ತಿಂಗಳು ಮುಂಚೆ ಆಗ್ತದೆ ಮೊದಲೇ ಹೇಳಿದ್ದೆ. ಇನ್ವಾಲ್ವ್ ಆಗಿದ್ದರಿಂದ ಈ ಕಾರ್ಯ ಇಷ್ಟು ಇಬ್ಬರು ವಿಜೃಂಭಣೆಯಿಂದ ನಡೀತು. ಪ್ರತಿಯೊಂದು ಅಚ್ಚುಕಟ್ಟು ನಿರ್ವಹಣೆಯ 100 ಜನ 1000 ಸರಿ ಫೋನ್ ಮಾಡಿದಾನೇನಪ್ಪ ಮನುಷ್ಯ, ಒಬ್ರಿಗೂ ಕೊಡಲಿಲ್ಲ. ಅವ್ರ ಟೀಮ್ ಅವರು ಇದ್ದಾರಲ್ಲ, ಅವರು ಹೆಸರುಗಳು ಎಲ್ಲ ಅಂತ ಶ್ರದ್ಧಾ ಅವರು, ಮತ್ತು ಆ ಕೋಳಿಕಲ್ಗೂಡದಲ್ಲಿ ನಮ್ಮ ನಾರಾಯಣ ಮಗ ಇವರು, ಮತ್ತು ಎಲ್ಲ ವೆರಿ ಪಾದರಸ ರಸದ ಚಟುವಟಿಕೆಗಳು ಹೇಳೋದೇ ಬೇಡ. ಅವನು ಮತ್ತು ನಿಖಿಲ್ ಕಮ್ಮತ್ತಿದ್ದಾನಲ್ಲ ಅವನು, ಅಯ್ಯಪ್ಪ ಭಯಂಕರ ಅವನು ಅಲ್ಲಿದ್ದಾನಲ್ಲ, ನಿಜ ಅಲ್ಲ ಅದು ಅವ್ರದ್ದು ಒಂದು ಇದು ಯಾವುದು ಕಾರ್ಯತತ್ವದಾಗೆ ನಿಜಕ್ಕೂ ನಿಮಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ ನಿಮ್ಮ ಇಡೀ ಟೀಮಿಗೆ. ಅದೇ ರೀತಿ LED ಬೇರೆ ಹಾಕ್ದಂಥ ನಮ್ಮ ಕುರಳ್ಳಿ ಅನಿಲ್ ಅವ್ರು ಸೈಲೆಂಟ್, ಮಾತೇ ಆಡೋದಿಲ್ಲ. ಅವ್ರದ್ದು ಎಷ್ಟು ಕಾರ್ಯಕ್ರಮ ಇಲ್ಲಿ ಇದಕ್ಕೆ ಈ LED ಬರೋದ ಕಾರಣನೂ ಈ ರಾಘು. ನಮ್ದು 7 ಲಕ್ಷ ಬಡ್ಜೆಟ್ ಇದ್ದಿದ್ದು 10 ಲಕ್ಷ ಆಗೋಯ್ತು. ಲಾಗು ಬಂದಮೇಲೆ 10 ಲಕ್ಷ ಆಯಿತು ಅಲ್ಲ ರಾಘು, ಎಂತ ಇದು ಎಲ್ಲ ಮಾಡೋದು ಹೆಂಗೋ ಮಾಡ್ತೀವಿ, ಇನ್ನು ಸದ್ಯಕ್ಕೆ ಮಾಡೋಕ್ಕಾಗಲ್ಲ, ಮಾಡೋಣ. ಆ ಬ್ಯಾಂಡ್ ಬೇಕು, ಆ ಬ್ಯಾಂಡ್ ಬಂತು ಬೆಳಗ್ಗೆ. ನಾನು ಅನ್ಸಿಲ್ಲ ಹತ್ರ ಹೇಳಿದ್ದೆ, ಮಲ್ಲಿಗೆ ಹೂ ತಂದರೆ ಒಳ್ಳೆ ಮಾರೈತಿ, ನಮ್ಮೆಲ್ಲ ಲೇಡೀಸ್ ಎಲ್ಲ ಬರ್ತಾರೆ, ಒಂಥರ ಖುಷಿ ಆಯ್ತು. ನಾನು ಮಾಡ್ಕೊಳ್ಳೋದಿಲ್ಲಪ್ಪ, ನಾನು ಮಡ್ಕೊಳ್ಳೋದಿಲ್ಲ, ನೀನು ಮಡ್ಕೊಳ್ಳೋದು ಹೋಗಲಿ, ಬಂದವ್ರು ಮಾಡ್ಕೊಳ್ತಾಳ ಅಂತೇಳಿ. ಕಡೆ ಅವಳಿಗೆ ಕಷ್ಟ ಆಗೋದು ಬೇಡ ಅಂತೇಳಿ ನಾನು ನಿಖಿಲಿಗೆ ಹೇಳಿದೆ, ರಾಘುಗೆ ಹೇಳಿದೆ. ನಿಖಿಲ್ 5 ನಿಮಿಷದಲ್ಲಿ ವ್ಯವಸ್ಥೆ ಮಾಡಿದ್ರು. ಇವತ್ತೆಲ್ಲರಿಗೂ ಮಲ್ಲಿಗೆ ಹೂವು ಅವರು ಕೊಟ್ಟಿದ್ದಾರೆ ನಿಜವಲ್ಲ.
ಅದೇ ಅಲ್ಲ, ಬಾಯಾರಿಕೆ ಜಾಸ್ತಿ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಇಷ್ಟು ಚಂದವಾಗಿ ನೀಟಾಗಿ ನಡೆಯೋಕ್ಕೆ ಬಾಳೆಬೇಲ್ ರಾಘವೇಂದ್ರನೇ ಕಾರಣ. ಅದರೊಳಗೆ ಎರಡು ಮಾತೇ ಇಲ್ಲ. ಇವತ್ತು ಈ ಸುವರ್ಣ ಸಂಭ್ರಮದ ಗೋಲ್ಡನ್ ಸ್ಟಾರ್ ಅಂದರೆ ರಾಘವೇಂದ್ರ. ಸುವರ್ಣ ಸಂಭ್ರಮದ ಗೋಲ್ಡನ್ ಸ್ಟಾರ್ ಅಂದರೆ ರಾಘವೇಂದ್ರ, ಕರೆಕ್ಟ್ ತಾನೇ? ಇಷ್ಟು ಹೇಳ್ತಾ ನೋಡಿ, ಇನ್ನೊಂದು ವಿಶೇಷ ಇದೆ. 1957ರಲ್ಲಿ ನಮ್ಮ ಚರ್ಚ್ ಸ್ಕೂಲ್ ಪ್ರಾರಂಭವಾಯಿತು. ಈಗ ವರ್ಷಕ್ಕೆ 2024 67 ವರ್ಷ ತುಂಬ್ತಾ ಇದೆ. ನೀವೆಲ್ಲ ಅದೃಷ್ಟವಂತ ಅಂತ ಕಾಣುತ್ತೆ. 67 ವರ್ಷ ತುಂಬ್ತಿದೆ. ಪ್ಲಾಟಿನಿಯಂ ಜುಬ್ಲಿಗೆ ಕೇವಲ 8 ವರ್ಷದ 2032ನೇ ಇಸ್ವಿಗೆ ಪ್ಲಾಟಿನಿಯಂ ಜುಬ್ಲಿ ನಮ್ಮ ಸ್ಕೂಲಿಂದ ಇದಕ್ಕೆ ಮಾಡಬೇಕು, ಸ್ಕೂಲಿಂದಕ್ಕೆ. ಅದು 2032ಕ್ಕೆ. ಆ ಸಂದರ್ಭಕ್ಕೆ ಇದೇ ಅಬ್ದುಲ್ ಮಜೀದ್ ಅಧ್ಯಕ್ಷ, ಇದೇ ರಾಘವೇಂದ್ರ ಮುಂದಾಳತ್ವ. ಬಂದಂಥ ಎಲ್ಲರಿಗೂ ಇವತ್ತೇ ಕರೆಗಲ್ಲೇ ಕೊಡ್ತಾ ಇದ್ದೀನಿ. ನಾವು 100ಕ್ಕೆ 100 ಮೇಲೆ ಹೋಗಲ್ಲ, 100ಕ್ಕೆ 100 ಹೇಳ್ತೀನಲ್ಲ, ದೈವ ಇಚ್ಛೆ ನಂದಲ್ಲ. ನೋಡಿ, ಈ ಬರೀ 8 ವರ್ಷ ಇರೋದಿನ ಕಣ್ಣು ಮುಚ್ಚಿದ್ರೊಳಗೆ ಹೋಗ್ತಾ 2032 ಬರೋಕ್ಕೆ ಜಾಸ್ತಿ ಹೊತ್ತಿಲ್ಲ. 2024 ಏನು ಮಾಡೋಕ್ಕಲ್ಲ, ದೈವಚಿತ್ತ ಯಾರನ್ನೂ ಬಿಡೋದಿಲ್ಲ. ಆದರೆ ನೀನಂತೂ ಗ್ಯಾರಂಟಿ ಇರ್ತೀಯ, 100ಕ್ಕೆ 100 ಚಾಲೆಂಜ್ ಯಾರು ಕಟ್ತಾರೆ? ನಾನು ಅಧ್ಯಕ್ಷ ಮುಜೀಬ್ ಅವ್ರು ಗ್ಯಾರಂಟಿ ಇರ್ತಾರೆ. ನಮ್ಮ ಇಲ್ಲಿ ಎಲ್ಲ ಕ್ಲೋಡ್ ಇರ್ಬೋದು, ಆಶಾ ಇರ್ಬೋದು, ಅಲ್ಲಿ ಆನಂದ ಇರ್ಬೋದು, ಇನ್ನು ಎಲ್ಲ ಒಬ್ಬೊಬ್ಬರ ಹೆಸರು ಮರ್ತೋಗ್ತಿದೆ. ನಮ್ಮ ರಘುನಾಥ್ ಪೈ ಇರ್ಬೋದು, ರಿಚ್ಚ ಇರ್ಬೋದು, ಇವರೆಲ್ಲ 100ಕ್ಕೆ 100 ಅವರೆಲ್ಲ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಭಾಗವಹಿಸ್ತಾರೆ. ಅದು ದೈವ ಪ್ರೇರಣೆ, ನಮ್ದಲ್ಲ, ನನ್ನ ಮನಸ್ಸಲ್ಲಿ ಬಂದಿದ್ದೆ ಹೇಳಿದ್ದೀನಿ, ಆಯಿತಾ? ಇಷ್ಟು ಹೇಳ್ತಾ ಆ ಎಲ್ಲ ಕಾರ್ಯಕ್ರಮ ಮುಂದಿನದಕ್ಕೆ ಈಗಲೇ ಅವನ ಹೌದು. ಈಗ ಇನ್ನೊಂದು ವಿಷಯ ಹೇಳಕ್ಕೆ ಮರ್ತಿದ್ದೆ. ಈಗ ಗುರುವಂದನೆ ಫಸ್ಟ್ ಆಗಿರೋದು ಯಾವುದು? ಮಾತೃವಂದನೆ, ಗುರುವಂದನೆ, ಇನ್ಯಾವುದಾಗಿದೆ? ನಮ್ಮ ಸನ್ಮಾನ ಬಿಡು, ಗುರುವಂದನೆ. ಇದಕ್ಕೆ ಅಲ್ಲಲ್ಲ, ಈಗ ಗುರುವಂದನೆ ಕಾರ್ಯಕ್ರಮ ಆಯಿತು. ಗುರುವಂದನೆ ಕಾರ್ಯಕ್ರಮದಲ್ಲಿ ಹಾಕೊಳ್ಳೆ ಅಲ್ಲಿಂದ ಮುಜೀಬ್ ಅವ್ರದ್ದು ಏನು ಅದೇ ಅಲ್ಲ, ಮಾತ್ರ ವಂದನೆ ಹಾಂ ದಣಿಗೆಲ್ಲ ಕೊಟ್ಟಾಯ್ತು. ಈ ಗುರುವಂದನ ಕಾರ್ಯಕ್ರಮ ಮಾಡೋದು ನೀವು ಮಾತಾಡ್ತೀರ, ನನಗೆ ಇಲ್ಲಿ ಇದು ಏನಾದ್ರು ಹೇಳಿದ್ರೆ ಹೇಳಿಲ್ಲ, ಮೊದಲ ಮರ್ತವ ಜಾಸ್ತಿ ಆಗಿದೆ. ಈಗ ಮುಜೀಬ್ನವ್ರ ಪುಣ್ಯದ ಖಾತೆಗೆ ಅವರು ಯಾರೋ ಗುರುವಂದನೆ ಮಾಡಿದ್ದು, ಪುಣ್ಯದ ಖಾತೆಗೆ ದೊಡ್ಡ ಮೊತ್ತ ಜಮಾ ಆಗಿದೆ ಇವತ್ತು. ಈಗ ಅನ್ನದಾನ ಪ್ರಭು ನಮ್ಮ ರಾಘು ಕಡೆ ಫೋನ್ ಮಾಡಿ ನೀನು ಕೇಳೋ, ಗೊತ್ತಾಗತ್ತೆ ಎಷ್ಟ ಅಂತೇಳಿ. ಅನ್ನದಾನ ಮಾಡಿದಂಥದ್ದು, ಅನ್ನದಾನಕ್ಕಿಂತ ದೊಡ್ಡ ದಾನ ಇಲ್ಲ. ಇವತ್ತೆಲ್ಲ ಕಾರ್ಯಕ್ರಮದ ಅನ್ನದಾನ ಊಟದಿದ್ದು ಇದು ರಾಘು. ಈ ರಾಘುಗೂ ಖಾತೆಗೂ ಪುಣ್ಯದ ಖಾತೆಗೆ ದೊಡ್ಡ ಅಮೌಂಟ್ ಜಮಾ ಆಗಿದೆ.
ಒಪ್ತೀಯಾ? ಅದೇ ರೀತಿ ಈಗೇನಾಯ್ತು, ಎಲ್ಲ ಅವ್ರವ್ರ ಖಾತೆಗೆಲ್ಲ ಜಮಾ ಮಾಡ್ಕೊಂಡ್ರು. ಉಳಿದವರೆಲ್ಲ ಇವತ್ತು ಬನ್ನಿಯಾರಲ್ಲ ಕಾರ್ಯಕ್ರಮಕ್ಕೆ. ನಾವು ಚೂರು ಪಾರು ನಮ್ಮ ಕೈಯಲ್ಲಿ ಇದ್ದಿದ್ದೆಲ್ಲ ಕೊಟ್ಟಿದ್ದೀವಲ್ಲ, ಚಂದ್ರ ಕೈಯಲ್ಲಿ ಕೊಟ್ಟಿದ್ದೀವಿ, ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ, ಇದಕ್ಕೇನು ನಮ್ಮ ಖಾತೆಗೆ ಜಮಾ ಆಗಲ್ಲ ಅಂತ ಅವ್ರ ಮನಸ್ಸಲ್ಲಿ ಇದೆ, ಆಯಿತಾ? ಕೆಲವರು 1 ರೂಪಾಯಿನೂ ಕೊಡದೇ ಇದೆ. ನಾವು ಫಸ್ಟಿಗೆ ಅನೌನ್ಸ್ ಮಾಡಿದ್ದೀವಿ, ಯಾರೋ ಲೇಡೀಸ್ ಆಗಲಿ ಯಾರ್ಯಾರು ಯಾರಿಗೆ 1 ರೂಪಾಯಿ ಒತ್ತಡ ಮಾಡಲಿಲ್ಲ. ನೀವು ಎಷ್ಟಾರ್ಕೊಂಡು ನೀವು ಕಾರ್ಯಕ್ರಮ ಬರಬೇಕಷ್ಟೇ, ನಿಮ್ಮ ದುಡ್ಡಿನ ನಿರೀಕ್ಷೆ ನಮ್ಮಲ್ಲಿ ದೇವರೆಲ್ಲದೂ ಒದಗಿಸಿಕೊಟ್ಟ. ಹಾಗಾಗಿ ಈ ಸುಮ್ಮನೆ ಕೂತಿಯಾರಲ್ಲ, ಅವ್ರ ಮನಸ್ಸಲ್ಲಿ ಉಂಟು. ಆದರೆ ಯಾರು ಕೊಟ್ಟಿಯಾರ ದೇಣಿಗೆ ಅದನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ಫಸ್ಟಿಗೆ ವಾಗ್ದಾನ ಮಾಡಿದ್ವಿ. ಯಾರು ಎಷ್ಟು ಕೊಟ್ಟರು ಯಾರಿಗೆ ಗೊತ್ತಲ್ಲ, ಹೆದರೋದಂಥದ್ದು ಬೇಡ. ಈಗ ಎಲ್ಲರ ಖಾತೆಗೆ ಜಮಾ ಆಯಿತು, ರಾಘು ಖಾತೆ ಜಮಾ ಆಯಿತು, ಮುಜೀಬ್ ಖಾತೆಗೆ ಜನ ಆಯಿತು, ಸೂರ್ಯಕಾಂತನ ಖಾತೆಗೆ ಜಮಾ ಆಯಿತು, ಎಲ್ಲರ ಖಾತೆಗೆ. ನಮ್ಮ ಖಾತೆಗೆ ಏನು ಜಮಾ ಆಗತ್ತೆ? ಈಗ ನಾ ಹೇಳ್ತಿದ್ದೀನಿ ಕೇಳಿ, ಇದು ನೀವು ಬಂದಿದಂಥ ಇರುವಿಕೆ, ನಿಮ್ಮ ಪ್ರೆಸೆನ್ಸ್ ಉಂಟಲ್ಲ, ಈ ಎಲ್ಲ ದೇಣಿಗೆಗಳಿಗಿಂತ ಅತಿ ಹೆಚ್ಚಿನ ಜಮಾ ಇದಕ್ಕೆ ಆಗತ್ತೆ. ನೀವು ಇಲ್ದಿರಿ ಈ ಕಾರ್ಯಕ್ರಮನೇ ಇಲ್ಲ. ಇಷ್ಟು ಹೇಳ್ತಾ ಈ ಅವಕಾಶ ಇದೆ. ನಾನೊಂದು ಕವನ ಬರೆದಿದ್ದೀನಿ, ನಮಗೊಂಥರ ಹುಚ್ಚಿದೆ ಅದು, ಅದೊಂದು ಓದ್ಬೋದಾ ರಾಘವರೇ? ಆ ಎಲ್ಲ ಅದೇ ಅಧ್ಯಕ್ಷರು ನಾವೇ ಅಲ್ಲ, ಏನಂತ ಹೇಳಿ. ಜಿಯಾ ಬರ್ತಾ ಇಲ್ಲಲ್ಲ ಮರ.
ಸರ್, ಹುಡುಕ್ತಾ ಇರಿ, ಕೊನೆಗೆ ಹೇಳುವಂತ್ರಿ ಸರ್.
ಹ್ಞೂ
ಹುಡುಕ್ತಾ ಇರಿ.
ಬೇಡ ಅಂತೇಳಿ ಯಾಕೋ ಬರ್ತಾ ಇಲ್ಲ ಅದು.
ಇದು ಸರ್ 1932ನೇ ಇಸ್ವಿಗೆ ಹೇಳುವಂತ್ರಿ ಕವನ.
ಹ್ಞೂ ಹಾಂ ಏನು? ಹಾಂ ಬಂದು ಸಿಕ್ತು. ಸುವರ್ಣ ಸಂಭ್ರಮ ಗುರುವಂದನ ಪುನರ್ಮಿಲನ. ಇದಕ್ಕೆ ಹೆಡ್ಲೈನ್ ಕೊಟ್ಟಾನೆ ರಾಘು. ಶಾಲೆ ಬಿಟ್ಟ ಆ 50 ವರ್ಷ ಅದುವೇ ಸುವರ್ಣ ಸಂಭ್ರಮದ ವರ್ಷ, ನಮಗಿದು ಹರ್ಷ. ಜೀವಮಾನದ ಕಷ್ಟದ ಸರಮಾಲೆ ಕರಗಿ ಜೀವನ ಪೂರ್ತಿ ಸಂಭ್ರಮದ ಸರಮಾಲೆ ಬರಲಿ, ಪ್ರೀತಿ ಪ್ರೇಮ ಸ್ನೇಹ ಸಂಬಂಧ ಪುನಃ ಚಿಗುರೊಡೆಯಲಿ ಈ ಸಂಭ್ರಮದಲ್ಲಿ. ಕಲಿತ ಶಾಲೆ ಪಾಠಶಾಲೆ ಕಲಿಸಿದ ಗುರುವಿನ ಋಣ ತೀರಿಸುವ ಸಂಭ್ರಮ, ಗುರು ಶಿಷ್ಯರ ಈ ಮಿಲನದ ಸಂಭ್ರಮ, ಗುರುವಂದನೆಯ ಸಂಭ್ರಮ, ತಂದೆ ತಾಯಿಯ ಆಶೀರ್ವಾದದ ಸಂಭ್ರಮ, ಮಾತಾಪಿತೃಗಳ ವಂದನೆಯ ಸಂಭ್ರಮ, ಗೆಳೆಯ ಗೆಳತಿಯರ ಪುನರ್ಮಿಲನ ಸಂಭ್ರಮ, ಸೆಂಟ್ ಮೇರಿಸ್ ಶಾಲೆಯ ಸುವರ್ಣ ಸಂಭ್ರಮ, ಶೀಲಾ ಶಿಷ್ಟರ ಶಿಸ್ತಿನ ಪಾಠ, ನಾಗರ ಬೆತ್ತದ ಸವಿರುಚಿ ಏಟ, ಮರೆಯುವುದುಂಟೆ ಈ ಪರಿಪಾಠ, ನಮ್ಮ ಶಾಲೆಯ ಒಡನಾಟ. ಅಂದು ಶಾಲೆಯಲ್ಲಿ ನಕ್ಕು ನಲಿದಾಡಿದ ದಿನಗಳು, ಜೊತೆಗೂಡಿ ಮೈಮರೆತ ಕ್ಷಣಗಳು, ನಮ್ಮಿಯ ಹೃದಯಂತಳದಿ ಸುಳಿಯಾಗಿ ಸುತ್ತುತ್ತಿರಲು ನಾ ಹೇಗೆ ಮರೆಯಲಿ ಓ ಎನ್ನ ಗೆಳೆಯ ಗೆಳತಿಯರೇ. ನಮ್ಮ ಪ್ರೀತಿಯ ಪುಷ್ಪ ಎಂದೂ ಬಾಡದಿರಲಿ, ನಮ್ಮ ಸ್ನೇಹದ ಲತೆಯು ಸದಾ ಹಸಿರಾಗಿರಲಿ ಓ ಎನ್ನ ಗೆಳೆಯ ಗೆಳತಿಯರೇ. ಸರ್ವರಿಗೊಂದಿತ್ತ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಈ ಕಾರ್ಯಕ್ರಮದ ನಂತರ ನಮ್ದು ಒಂದು ವಿಶೇಷ ಇದೆ. ಈ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಕಾಫಿ ಟೀ ಕುಡಿದುಕೊಂಡು ಅಲ್ಲಿಂದ ಪಾನಿಪುರಿ ವ್ಯವಸ್ಥೆನೂ ಇದೆ, ದಯವಿಟ್ಟು ಮಾಡಬೇಕು. ಅದ್ರ ಜೊತೆ ಅದಕ್ಕಿಂತ ಮುಂಚೆ ಅಲ್ಲ ಅಲ್ಲ ಗ್ರೂಪ್ ಫೋಟೋ ಅಲ್ಲ, ನಮ್ಮ ಈ ಇದರೊಳಗೆ ಅತಿ ಹೆಚ್ಚು ಮಾರ್ಕ್ಸ್ ಮರ್ತು ಬಿಡಬೇಡಿ. ಈಗಿದೆ ಅಲ್ಲ, ಅದಕ್ಕಿಂತ ಇನ್ನೊಂದು ವಿಚಾರ ಹೇಳ್ತೀನಿ. ಇಲ್ಲಿ ಬಂದಂಥ ಎಲ್ಲ 7ನೇ ಕ್ಲಾಸಿನ ಎ ಬಿ ಸೆಕ್ಷನ್ನಿನ ಬಾಯ್ಸ್ ಗರ್ಲ್ಸ್, ಬಾಯ್ಸ್ ಗರ್ಲ್ಸ್ ಎಲ್ಲರಿಗೂ 2 4 6 8, ಮತ್ತು ಇಲ್ಲಿನ ಸ್ಟಾಫ್ ವರ್ಗದವರಿಗೆ 2, ಯಾರು ಅದೃಷ್ಟಶಾಲಿಗಳು ಪ್ರಥಮ ಬಹುಮಾನ, ಬಹುಮಾನ ಅಲ್ಲ ಅದು ಪ್ರಥಮ ಅದೃಷ್ಟಶಾಲಿ, ಸೆಕೆಂಡ್ ಅದೃಷ್ಟಶಾಲಿ. ಈ ಬಂದಿನಂಥ ಎಲ್ಲ ಬಾಯ್ಸ್ ಎ ಸೆಕ್ಷನ್ ಬಾಯ್ಸಿಗೂ ಸಿಗತ್ತೆ, ಬಿ ಸೆಕ್ಷನ್ ಬಾಯ್ಸಿಗೂ ಸಿಗತ್ತೆ, ಎ ಸೆಕ್ಷನ್ ಗರ್ಲ್ಸಿಗೂ ಸಿಗತ್ತೆ, ಬಿ ಸೆಕ್ಷನ್ ಗರ್ಲ್ಸಿಗೂ ಸಿಗತ್ತೆ, ಹಾಗೆ ಸ್ಟಾಫಿಗೂ ಸಿಗತ್ತೆ, ಸಿಬ್ಬಂದಿ ವರ್ಗಕ್ಕೂ ಸಿಗತ್ತೆ. ಇದನ್ನು ತಾವು ನೆರವೇರಿಸ್ಕೊಡ್ಬೇಕಂತೇಳಿ ನಮ್ಮ ಯಾರು ರಾಘವೇಂದ್ರ ಅಂತಲೇ ಕೇಳೋದು, ಮತ್ತೇನಾರ್ಥ ಕೇಳೋದು ಹೇಳ್ತಾ ನಾನು ಮಾತು.
ತೀರ್ಥಹಳ್ಳಿಯ ಉತ್ತಮವಾದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಲೈವ್ ತೀರ್ಥಹಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.